ಯಾರು ನಿಮ್ ಇಂಗ್ಲಿಷ್ ಮಿಸ್ ಯಾರು ಒಂದೇ ನೋಡಿ ಈಗ ಈ ಕಡೆ ನೀನ್ ಚೆನ್ನಾಗಿ ಊಟಿದೀಯಾ ಎಲ್ಲರಿಗೂ ಹೇಳ್ತೀವಿ ನಾವು ಎಷ್ಟು ಸಮಯ ಓದಿ ಅದ್ರಲ್ಲಿ ನಿಮ್ಗೆ ಏನ್ ಡೌಟ್ಸ್ ಬರುತ್ತೋ ಅದನ್ನು ಕ್ಲಿಯರ್ ಮಾಡ್ಕೊಂಡು ಆಯ್ತಾ ಸತತವಾಗಿ ಎಫರ್ಟ್ ಹಾಕ್ಬೇಕು ಒಂದಿನ ಎರಡು ದಿನ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ ಎಕ್ಸಾಮ್ ಮುಂದೆ ಮಾತ್ರ ಓದಿದ್ರೆ ಪ್ರಯೋಜನ ಇಲ್ಲ ಅವೆಲ್ಲ ಇನ್ನೂ ದೊಡ್ಡ ಹುದ್ದೆಗೆಲ್ಲ ಹೋಗ್ಬೇಕು ನಿಮಗೆ ಅದಕ್ಕೆ ಬೇಕಾಗಿರುವ ಎಲ್ಲ ಅಂಶನೂ ಇದೆ ಆಯ್ತಾ ಎಲ್ಲ ಬ್ರೈಟ್ ಇದೀರಾ ಮತ್ತೆ ಈಗ ಏನು ನಿಮ್ಗೆ ಏನು ಕೆಲಸ ಇಲ್ಲ ಅಲ್ವಾ ಬರೀ ಓದೋದೇ ಕೆಲಸ ನಿಮ್ಗೆ ಏನೇನು ಲೌಟ್ ಇದೆ ಅದನ್ನ ನೋಟ್ ಮಾಡಿಕೊಂಡು ಕೇಳಬೇಕು ಮಿಸ್